ನಮಸ್ಕಾರ, CTV ನ್ಯೂಸ್ಗೆ ಸ್ವಾಗತ.
ಶ್ರೀನಿವಾಸಪುರ ತಾಲೂಕು ಯಲ್ದೂರು ಗ್ರಾಮದ ಪ್ರಗತಿಪರ ರೈತ ಅರುಣ್ ಕುಮಾರ್ ಅವರು ತಮ್ಮ ತೋಟದಲ್ಲಿ ಈಸ್ಟ್ ವೆಸ್ಟ್ ಕಂಪನಿಯ ಗೋಲ್ಡನ್ ಕಾಬ್ ನ್ಯೂಟ್ರಿಶೀಲ್ಡ್ ಹೊಸ ತಳಿಯ ಸ್ವೀಟ್ ಕಾರ್ನ್ ಬೆಳೆಯನ್ನು ಉತ್ತಮವಾಗಿ ಬೆಳೆದಿದ್ದು, ಇವರ ಸ್ವೀಟ್ ಕಾರ್ನ್ ತೋಟದಲ್ಲಿ ಮಂಗಳವಾರ ಈಸ್ಟ್ ವೆಸ್ಟ್ ಸೀಡ್ಸ್ ಕಂಪನಿಯಿಂದ ಬೆಳೆ ಕ್ಷೇತ್ರೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಬೆಳೆ ಕ್ಷೇತ್ರೋತ್ಸವದಲ್ಲಿ ಈಸ್ಟ್ ವೆಸ್ಟ್ ಸೀಡ್ಸ್ ಕಂಪನಿಯ TSM Bhanuprakash, Ganesh, Siddhartha ಹಾಗೂ PD Madhusudan ರವರು ಪಾಲ್ಗೊಂಡು ಈಸ್ಟ್ ವೆಸ್ಟ್ ಸೀಡ್ಸ್ ಕಂಪನಿಯ ಗೋಲ್ಡನ್ ಕಪ್ ನ್ಯೂಟ್ರಿಶೀಲ್ಡ್ ಹೊಸ ತಳಿ ಸ್ವೀಟ್ ಕಾರ್ನ್ ಬೆಳೆ ಬಗ್ಗೆ ರೈತರಿಗೆ ಸಂಪೂರ್ಣ ಮಾಹಿತಿ ನೀಡಿದರು. ಈಸ್ಟ್ ವೆಸ್ಟ್ ಸೀಡ್ಸ್ ಕಂಪನಿಯ ಗೋಲ್ಡನ್ ಕಪ್ ನ್ಯೂಟ್ರಿಶೀಲ್ಡ್ ಸ್ವೀಟ್ ಕಾರ್ನರ್ ಹೊಸ ತಳಿ ಏಕರೂಪದ ಸಸ್ಯ ಮತ್ತು ತೆನೆಯ ಗಾತ್ರ ನಾಟಿ ಮಾಡಿದ 70 ದಿನಗಳ ನಂತರ ಮೊದಲು ಕೊಯ್ಲಿಗೆ ಬರುತ್ತದೆ. ತುದಿಯವರೆಗೆ ಕಾಳು ತುಂಬಿರುವುದು. ಸಿಹಿ ಜೋಳದ ತೆನೆಯ ತೂಕ 550ರಿಂದ 650 ಗ್ರಾಂ ಬರಲಿದ್ದು, ಆಕರ್ಷಕ ಹಸಿರು ಬಣ್ಣ ಹೊಂದಿರುತ್ತದೆ. ಜೋಳದ ಸಿಹಿ 60ರಿಂದ 18% ಇದ್ದು, ಅಂಗಮಾರಿ ರೋಗ ತಡೆದು ನಿಲ್ಲುವ ಶಕ್ತಿಯನ್ನು ಹೊಂದಿದ್ದು, ಮಾರುಕಟ್ಟೆಯಲ್ಲಿ ಉತ್ತಮ ದರಕ್ಕೆ ಮಾರಾಟವಾಗಲಿದೆ. ಈ ಬೆಳೆ ಕ್ಷೇತ್ರೋತ್ಸವದಲ್ಲಿ ಯಲ್ದೂರು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.